ಯಾರು ಹೇಳಿ? ನಾನು ನರಸಿಂಹರಾಜು ಬಳ್ಳಾಪುರ, ನೀವು ಯಾರು ಹೇಳಿ? ನಾನು ಈ ಕಡೆಯಿಂದ ನಾನು ರೀ ಲಲ್ಲಿ ಅಂತಿದ್ದಂಗೆ, ಅಯ್ಯ ನಿನ್ನ ನಮ್ಮನ್ನ ಹಂಗೆ ಅಂತ.
तू समझा? हाँ। नहीं, तू समझा नहीं।
ಅದು ಕೆಟ್ಟ ಪದಗಳು ಮಾತಾಡಿ ರೇಜ್ ಆಗ್ಬಿಡೋಣ. ಅವನಿಗೆ ಲೇಡೀಸ್ ವಾಯ್ಸ್ ಯಾವುದು, ಜೆಂಟ್ಸ್ ವಾಯ್ಸ್ ಯಾವುದು ಅಂತ ಗೊತ್ತಾಗ್ತಿರ್ಲಿಲ್ಲ. ಲಲ್ಲಿ ಆಗಿರ್ಬೋದು, ಆಮೇಲೆ ತಿಪ್ಪು ರತ್ನಮ್ಮ ಆಗಿರ್ಬೋದು, ಗೊಲ್ರಟ್ಟಿ ಗೊಲ್ರಮ್ಮ ಆಗಿರ್ಬೋದು, ಇವೆಲ್ಲ ಸುಳ್ಳು. ಸ್ವಾಮೀಜಿ ತರ ಎಲ್ಲ ಮಾತಾಡ್ಬಿಟ್ಟು ಅವರೇ ಕಾಳು ತಂದು ಭಕ್ತಾದಿಗಳೆಲ್ಲ ಕೊಟ್ಬಿಟ್ಟಿದ್ರು ಕಣ, ಇವತ್ತೆಲ್ಲ ತಿಂದ್ಬಿಟ್ಟು ಎಲ್ಲ ಆಗಿದೆ, ತಡ್ಕಣ ಆಗ್ತಿಲ್ಲ ಕಣ, ತಡಿ ತಡಿ ಬರ್ತೈತೆ ನರಸಿಂಹರಾಜು ತಡಿಯಪ್ಪ ಅಂತ ಹೇಳಿ ಇಂತ ಹಿಂಗ್ ಬಾಯಿಗೆ ಮಾಡಿವಿ ಅಷ್ಟೇನೆ.
ಮಕ ಮುಚ್ಕೊಂಡು ಓಡಾಡೋಕ್ ಬಲ್ಲ, ತಿಕ್ಕ ಮುಚ್ಕೊಂಡ್ ಮನೇಲಿರೋ ನಡಕ ಬಾ.
ಓ ಹೆಣ್ಮಗು ಅನ್ನೋಂಥದ್ದು ಅದು ಸಿಕ್ಕಾಪಟ್ಟೆ ಟ್ರಾಲ್ ಆಗ್ತಾ ಇದೆ ಆಕ್ಚುಲಿ.
ಹಾಂ ಸರ್.
ಅದು ಹೆಂಗೆ ಕ್ರಿಯೇಟ್ ಆಯ್ತು ಅಂತ ಆ ಆಡಿಯೋಗಳು?
ಸರ್, ಅದು ಈ ಕ್ರಿಯೇಟ್ ಅಂತಂದರೆ ಏನಿಲ್ಲ, ಸುಮ್ಮನೆ ಕೂತು ನಮ್ಗೆ ಏನು ಯೋಚನೆ ಬರುತ್ತೋ ಅವ್ನು ನನ್ನ ಮೈಂಡ್ ಏನು, ಬೆಳಗ್ಗೆ ಎದ್ದು ಅವ್ನಿಗೆ ಏನು ಥರ ಫೋನ್ ಮಾಡ್ಬೋದು, ಯಾವ ಥರ ಇದು ಇವತ್ತು ಯಾಮಾರಿಸ್ಬೋದು ಅವನಿಗೆ, ಅಷ್ಟೇ ನಂದು ಇದು.
ಹ್ಮ್ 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 ಹ್ಮ್.
ಸುಮ್ಮನೆ ಕೂತ್ಕೊಂಡಿವ. ಮದುವೆ ಆಯ್ತು, ಈಗ ಮದುವೆ ಹೋಗ್ತಾ ಇದೀವಿ, ಹಿಂಗ್ ಮಾಡ್ತಾ ಇದೀವಿ, ಹ್ಮ್ ಈಗ ಆಯ್ತು. ಅವ್ನಿಗೆ ಹೆಂಗೆ, ಅವ್ನಿಗೆ ಏನಾದ್ರು ನೆಗೆಟಿವ್ ಏನೋ ಹೇಳ್ಬಿಟ್ರೆ ಅವನಿಗೆ ಸಿಟ್ಟು ಬಂದ್ಬಿಡೋದು, ಸಿಟ್ಟು ಬಂದ್ಬಿಡೋದು.
ಸಿಟ್ಟು ಬಂದ್ಬಿಡೋದು.
ನಾವು ಅದನ್ನೇ ಯೋಚನೆ ಮಾಡ್ತಿದ್ವಿ ಅಷ್ಟೇನೆ ಅವನಿಗೆ. ಏನ್ ಈಗ ಮದುವೆ ಆಗಿ ಈಗ ರೂಮಿಗೆ ಬಿಟ್ಟು ಈಗ ಆಲೆ ಮಕ್ಕಳಾಗೋಯ್ತಾ, ಓ ಆಲೆ ಅಂತ ಹಿಂಗೆ ತಗೊಳಲ್ಲ. ನಾವು ಅದಕ್ಕೆ ಅವನು ನಮ್ಗೆ ಇನ್ನೊಂದು ಏನಂತ ಸರ್ ಪ್ಲಸ್ ಪಾಯಿಂಟ್ ಅಂದ್ರೆ, ಅವನು ನಾವ್ ಎಷ್ಟು ಮಾತಾಡ್ತೀವೋ ಅದೆರಡರಷ್ಟು ಅವನು ನಮ್ಗೆ ಮಾತಿ ಮಾತಿ ಕೊಡ್ತಾ ಇರೋನೇ ಹೊರತು ಅವನು ಯಾವ್ದೇ ಕಡೆ ಫೋನ್ ಕಟ್ ಮಾಡ್ತಿರ್ಲಿಲ್ಲ, ಫೋನ್ ಮಾತ್ರ ಕಟ್ ಮಾಡ್ತಿರ್ಲಿಲ್ಲ.
ಕಟ್ ಮಾಡ್ತಿರಲ್ಲ, ಹೌದೌದು.
ನಮ್ಗೆ ಅದೇ ಪ್ಲಸ್ ಪಾಯಿಂಟ್. ಯಾವ್ದೇ ಒಬ್ಬ ಅನ್ನ ಅನಕ್ಷರಸ್ಥರ ಆದ್ರೂ ಇವನು ಯಾರೋ ಫೋನ್ ಮಾಡಿದ್ರೆ ತಡಿ ಕಟ್ ಮಾಡ್ತಾನೆ ಅಂತ ಅವನು ಫೋನ್ ಮಾತ್ರ ಕಟ್ ಮಾಡ್ತಿರ್ಲಿಲ್ಲ. ನಾವೆಷ್ಟು ಮಾತಾಡ್ತೀವೋ, ನಾವೆಷ್ಟು ಪಾಸಿಟಿವ್ ಆಗ ಮಾತಾಡಲಿ ನೆಗೆಟಿವ್ ಆಗ ಮಾತಾಡ್ಲಿ, ಅವನು ಮಾತಾಡ್ತಾನೆ ಇರೋನು. ಆಮೇಲೆ ಮಾತಾಡಿ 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 ಹುಚ್ಚೆಲ್ಲ ಸೀಮೆ ಗಂಡ್ಲ ಬಂದಂಗೆ ಬರತ್ ಕಣೆ ಮುಂಡೆ ಮಾತ್ರೆ ನುಂಗಿ ನುಂಗಿ ಅಂತ ನಾನು ಹೊರತು ಮಾತು ಮಾತ್ರ ಕಟ್ ಮಾಡ್ತಾನೆ ಇರ್ಲಿಲ್ಲ, ಮಾತಾಡ್ತಾನೆ ಇರೋನು. ಆಕ್ಚುಲಿ ಹೇಳ್ಬೇಕಾದ್ರೆ ಹೇಳಿದ್ನಲ್ಲ ಸರ್ ಮೊದಲೇನೆ, ನಾನೇನು ಇದು ದುಡ್ಡು ಬರುತ್ತೆ ದುಡ್ಡು ಮಾಡ್ಬೇಕು ಅಂತ ಮಾಡಿಲ್ಲ.
ಅಂದ್ರೆ ಮನ್ಸಿಗೆ ಸಂತೋಷಕ್ಕೋಸ್ಕರ.
ನನಗೆ ಮನ್ಸಿಗೆ ಸಂತೋಷ ಆದಾಗ ಯಾರನ್ನ ಇಂಥವ್ರನ್ನ ಹಿಡಿದು ಮಾಡ್ತಿದ್ದೆ. ಇವನ್ ಪರಿಚಯ ಆದ್ಮೇಲೆ ನನಗೆ ಇವ್ನು ಹೆಂಗೋ ನಂಬರ್ ಗೊತ್ತಾಯ್ತು ಗೊತ್ತಾಗಲ್ಲ ಅಂತ ಹೋದಾಗ ಇವನೇ ಮಾಡಿವೆ. ಆದ್ರೂ ಎಷ್ಟೋ ಜನ ಹೇಳಿದ್ದಾರೆ, ಈ ಜನ ಏನ್ ತಿಳ್ಕೊಂಡಿದ್ದಾರೆ, ಏ ಫೋನ್ ಕಟ್ ಮಾಡ್ತಿರಲ್ವ ಅವನು, ಬ್ಲಾಕ್ ಲಿಸ್ಟ್ ಹಾಕ್ತಾನೆ, ಬ್ಲಾಕ್ ಲಿಸ್ಟ್ ಹಾಕ್ಸೋರು ಅವ್ನು ಖಂಡಿತ ಅವ್ರ ಊರ್ನ ಊರಿನ ಯಾರ ಮಗ ಯಾರ್ಗನ ಆಗಲಿ ಈ ನಂಬರ್ ಬರಿಲ್ದಂಗ್ ಬ್ಲಾಕ್ ಲಿಸ್ಟ್ ಹಾಕಿ ಅಂತ ಹೇಳೋರು.
ಹಾ ಹಾ.
ಆದ್ರೆ ನನ್ಗೆ ಆ ಊರಾಗೆ ಜನಗಳು ಪರಿಚಯ ಇರೋದ್ರಿಂದ ನಾನು ಊರ್ನವ್ರಿಗೆ ಹೇಳಿವೆ, ನಾವು ನರಸಿಂಹರಾಜನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕೋನೆ, ನಂಬರ್ ಬ್ಲಾಕ್ ಲಿಸ್ಟ್ ಇಂದ ತೆಗೀರಿ ಅಂತ. ಆ ಊರಲ್ಲಿ ತೆಗೆದು ಕೊಡೋರು. ಅವಾಗ ಅವನೇನು ಈ ಮುಂಡೆ ಫೋನ್ ಬರಿಲ್ದಂಗ್ ಮಾಡಿದ್ದೆ ಆಲೆ ಬಂತಲ್ಲ ಅಂತ ಹೇಳಿ ಅವ್ನು ಗೊತ್ತಾಗ್ತಿರ್ಲಿಲ್ಲ ಅಷ್ಟೇನೆ. ಆಮೇಲೆ ಯಾರನ್ನ ಹೇಳೋರು ರೇವಣ್ಣ ನಿಂಗೆ ಫೋನ್ ಮಾಡಿದ್ರು ಅಂತ. ರೇವಣ್ಣ ಫೋನ್ ಮಾಡಿದ್ರು ಅಂತ ಹೇಳಿದ್ರು ಅವನಿಗೆ ರೇವಣ್ಣನೇ ವಾಯ್ಸು ಅಂತ ಗೊತ್ತಾಗ್ತಿರ್ಲಿಲ್ಲ ಅವನಿಗೆ. ಯಾರನ್ನ ಫೋನ್ ಮಾಡ್ಲಿ, ಯಾರು ಹೇಳಿ ನಾನ್ ನರಸಿಂಹರಾಜ ಬಳ್ಳಾಪುರ, ನೀವ್ ಯಾರು ಹೇಳಿ ಅಂತ. ನಾನು ಈ ಕಡೆ ನಾನ್ ರೀ ಲಲ್ಲಿ ಅಂತಿದ್ದಂಗೆ ಅಯ್ಯ ನಿನ್ನ ಅಮ್ಮನ್ನ ಕೆರೆ ಹಂಗೆ ಅಂತ ಅವನು welcome ಅದು ಕೆಟ್ಟ ಪದಗಳು ಮಾತಾಡಿ ರೇಜಾಗ್ಬಿಡೋಣ. ನಾವು ಮಾತಾಡಿವ, ಅವನು ಮಾತಾಡಿವ, ನಮ್ಗೆ ಅದೇ ಸಂತೋಷ. ನಾವು ರೆಕಾರ್ಡಿಂಗ್ ಮಾಡ್ಕೊಂಡು ಇದ್ ಮಾಡ್ಕೊಂಡಿವೆ.
ಅಲ್ಲ, ಆ ಹೆಣ್ಣಿನ ಧ್ವನಿ ಹೆಂಗ್ ಮಾಡ್ತೀರಿ ಅಂತ ನನ್ಗೆ ಅದೇ ಆಶ್ಚರ್ಯ.
ಸುಮ್ಮನೆ ಸರ್ ನಾನು.